ಈರುಳ್ಳಿ ಪಕೋಡ ಮಾಡ್ಬೇಕಲ್ಲಗತ್ತೀನಿ. ಈಗ ಉಳ್ಳಾಗಡ್ಡಿ ಅಂತೂ ಪೂರಾ ಸಣ್ಣಗೆ ಹೊಳ್ಕೊಂಡಿನ್ರಿ. ಈಗ ಸಣ್ಣಗೆ ಹೊಳ್ಕೊಂಡು ಒಂದು ಸ್ವಲ್ಪ ನೀರಾಗ ತೊಳಿಗತ್ತೀನಿ ರೀ, ಯಾಕಂದ್ರೆ ಕಾಟ್ ಇರ್ತಲ್ರಿ ಅದು ಉಳ್ಳಾಗಡ್ಡಿ ಅದು, ಅದಕ್ಕೆ ತೊಳ್ಕೊಂಡಿನಿ ಇಟ್ಕೊಂಡಿನಿ. ಉಳ್ಳಾಗಡ್ಡಿ ಅಂತೂ ಎಲ್ಲ ಹೊಳ್ಕೊಂಡು ಇಟ್ಕೊಂಡಿನ್ರಿ. ಒಂದು ಸ್ವಲ್ಪ ನೀರು ಹಾಕಿ ಇಟ್ಟೇನ್ರಿ, ಒಂದು ಸ್ವಲ್ಪ ಕಾಟ ಎಲ್ಲ ಹೋತದ ಅಂತೇಳಿ. ಇದು ಕಡಲೆ ಹಿಟ್ಟ ಇದು ಇಷ್ಟು ಖಾರ ಹಾಕಿ ಮ್ಯಾಲ ಉದುರ್ಸ್ಕೇಸಿಂದ ಇವಕ್ಕೆಲ್ಲ ಕಲ್ಸ್ಕೊತೀನಿ ರೀ. ಈಗ ಎಲ್ಲ ಕಲ್ಸಿಟ್ಕೊಂಡಿನ್ರಿ. ಈಗ ನೆಂದದ ಎಣ್ಣೆ ಬಿ ಕೈದದ ಹಾಕ್ತೀನಿ ರೀ, ಬಿಡ್ತೀನಿ ಇವಕ್ಕ. ಸುಮ್ಮ ಉದುರಿಟ್ಟು ಕಲ್ಸ್ಕೊಂಡು ನೀರು ಇಟ್ಟು ಭಾಳ ಹಾಕಿಲ್ರಿ ಇದಕ್ಕೆ. ಮ್ಯಾಲ ಉದುರಿಟ್ಟು ಉದುರ್ಸಿ ಉದುರ್ಸಿ ಕಲ್ಸ್ಕೊಂಡಿನಿ, ಭಾಳ ಗಟ್ಟಿ ಇಟ್ಕೊಂಡಿನ್ರಿ ಇದಕ್ಕೆ. ಈ ಒಂದು ಸ್ವಲ್ಪ ಅಳಸ್ ಮಾಡಿದ್ರೆ ಇವು ಉಳಿ ಉಳ್ಳಾಗಡ್ಡಿ ಕಡಿಗೆ ಹಿಟ್ಟು ಕಡಿಗೆ ಆತದ್ರಿ. ಅದಕ್ಕಾಗಿ ಒಂದು ಸ್ವಲ್ಪ ಗಟ್ಟಿ ಹಿಂಗೆ ಇಟ್ಕೊಂಡಿನಿ ಈಗ ಹಿಂಗೆ. ನೋಡ್ರಿ ಹಿಂಗೆ ಸುಟ್ಟಾವ ಇವಕ್ಕಿನ್ನ ಫುಲ್ ಪೂರಾ ಇವು ಕೆಂಪಗಾಗತಕ್ಕ ಎಣ್ಣೆಗೆ ಬಿಡ್ತೀನಿ ರೀ ಇವಕ್ಕ. ಹಿಂಗೆ ಕೆಂಪು ಆಗ್ಬೇಕ್ರಿ ಈ ಥರ. ಈ ಥರ ಕಲರ್ ಬಂದದ ಕೆಂಪ ಫುಲ್ ಪಕೋಡ ಹೆಂಗೆ ಬಂದದ ನೋಡ್ರಿ ಇದು ಕಟ್ಟಿಯಾಗಿ. ಇದಕ್ಕೆ ತೆಕ್ಕೋತೀನಿ ರೀ ಈಗ. ಫುಲ್ ಪೂರ ಕಡಿ ಕಟ್ಟಿ ಆಗ್ಯದ್ರಿ ನೋಡ್ರಿ. ಇವತ್ತಿನ ಪಕೋಡ ಅಂತೂ ಪೂರಾ ಕಟ್ಟಿ ಕಟ್ಟಿ ಅದ ರೀ ಹಿಂಗೆ. ಇದಕ್ಕೆ ಸೋಡಾ ಅಂತೂ ಒಟ್ಟ ಹಾಕಿಲ್ರಿ ನಾ, ಹಂಗೆ ಹಾಕಿನಿ. ಸೋಡಾ ಹಾಕಿದ್ರೆ ಮೆತ್ತಗಾತವಲ್ರಿ, ಹಂಗಾಗಿ ಸೋಡಾ ಹಾಕಿಲ್ಲ ನಾ. ನೋಡ್ರಿ ರೆಡಿ ಆಗ್ಯದ ಪಕೋಡ ಅಂತೂ. ಎಣ್ಣಿನೂ ಇದು ಮೆಣಸಿನ್ಕಾಯಿ ಎಣ್ಣೆ ಕರ್ಕೊಂಡಿನ್ರಿ ನಾ ಮ್ಯಾಲ ಕಡ್ಕೊಂತಿಲ್ಲಕ್ಕ.
ಯಾವ
ತೊಂದಿ.
ಯಾವ ಯಾವ
ಓ
ಚೋಟು ತೊಂಬ
ಹ್ಞೂ ತಗೊಂಬಿತ್ತು ಸಲ. ಆ ಪದ್ರ ತರಿ ಅಲ್ಲಿ, ಪತ್ರ ತರಿ. ಹೊಲಕ್ಕೆ ಹೊಲಗತ್ತಾರ ಅವರು. ಟೈಮ್ ಅಂತೂ ಐದು ಆಗ್ಯದ. ಹಾಂ
ನಂಬರ್.
ಹಾಂ ಇದ್ರ ಮೇಲೆ ಅದ. ಹಾಂ.